ಇವತ್ತು ಬಂದ್ಬಿಟ್ಟು 68ನೇ ಪ್ರಶ್ನೆನ ನೋಡೋಣ. Which one of the following shows a unique relationship with insect that has co-evolved with it and that is the only insect that can pollinate this tree? So ನಾಲ್ಕು ಆಪ್ಷನ್ ನಾ ಕೊಟ್ಟಿದ್ದಾರೆ: ಫಿಗ್, ಮಹುವಾ, ಸ್ಯಾಂಡಲ್ವುಡ್ ಮತ್ತು ಸಿಲ್ಕ್ ಕಾಟನ್. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ಒಂದು ಆರ್ಟಿಕಲ್ಲಿಗೆ ಹೋಗೋಣ. The banyan tree, that is Ficus macrocarpus, produces aerial root. So ಇದು ಬಂದ್ಬಿಟ್ಟು ಫಿಗ್. ಫಿಗ್ ಅಂತ ಹೇಳಿದ್ರೆ ಹತ್ತಿ ಹಣ್ಣು ಅಥವಾ ಅಂಜೂರ ಅಂತ ಕರೀತಾರಲ್ಲ, ಈ ಥರ ಇರುತ್ತೆ. ಸೊ ಈ ಹಣ್ಣಿನ ಮರದಲ್ಲಿ ಆ ಪ್ರೊಸೆಸ್ ಎಸ್ಟಾಬ್ಲಿಷ್ ಆಗುತ್ತೆ. The banyan fig tree, Ficus microcarpa, is famous for its aerial root, which sprouts from branches and eventually reaches the soil. So roots ಮೇಲ್ಗಡೆ ಇರ್ತವೆ, ಏರಿಯಲ್ ರೂಟ್ಸ್ ಇರ್ತವೆ, ಅದು ಬ್ರಾಂಚಸ್ ಇಂದ ಬಂದಿರುತ್ತೆ. ಏನು ಆಲದ ಮರಗಳು ನಾವು ನೋಡ್ತೀವಲ್ಲ, ಆ ಥರನೇ ಇರುತ್ತೆ ಇದು. The tree also has a unique relationship with wasp. Wasp ಅಂದರೆ ಒಂದು insect that has co evolved with it and is the only insect that it can pollinate. So ಅದರಿಂದ ಆನ್ಸರ್ ಬಂದ್ಬಿಟ್ಟು ಫಿಗ್ ಆಗತ್ತೆ, ಎ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.